ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ ಸ್ನೇಹಿತರೆ. ಇದು ನೋಡಿ, ಕೃಷ್ಣನ ಮೂರ್ತಿಗೆ ಸ್ವಲ್ಪ ನವಿಲ್ಗರಿನ ಮೊದಲೊಂದಿತ್ತು, ಸೊ ಇನ್ನೊಂದು ಸಿಕ್ತು, ಅದನ್ನು ಹಾಕಿದೆ. ಇದು ನನ್ನ ಮಗನ ಫೋಟೋ, ಚಿಕ್ಕವನಿದ್ದಾಗ ಕೃಷ್ಣನ ವೇಷ ಹಾಕಿ ತೆಗೆಸಿದ್ದು. ಸೊ ಬೆಳಗ್ಗೆ ಎದ್ದು ಸ್ನಾನ ಪೂಜೆ ಎಲ್ಲ ಕೆಲಸಗಳಾಗಿದೆ. ಇವಾಗ ನಾಷ್ಟ ರೆಡಿ ಮಾಡಬೇಕು. ಅದಕ್ಕೆ ಇವತ್ತು ಆಲೂ ಪರೋಟ ಮಾಡಬೇಕು ಅಂತ ಡಿಸೈಡ್ ಮಾಡಿ ಆಲೂ ಪರೋಟ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ, ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಲೂಗಡ್ಡೆ ಪರೋಟ ಮಾಡೋದಕ್ಕೆ ನೋಡಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ, ಗೋಧಿ ಹಿಟ್ಟಿದು. ಸೊ ಸ್ವಲ್ಪ ಗಟ್ಟಿಯಾಗಿಯೇ ಕಲಸಿದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಜೀರಿಗೆ ಹಾಕಿ ನಾರ್ಮಲಾಗೆ ಕಲಸೋ ಥರ, ಆದರೆ ಸ್ವಲ್ಪ ಅರಿಶಿನ ಜೀರಿಗೆ ಹಾಕಿದ್ದೀನಿ ಸ್ನೇಹಿತರೆ, ಅಷ್ಟೇ. ಸೊ ಇದು ಗೋಧಿ ಹಿಟ್ಟು, ಹಿಟ್ಟು ನೆನೆಬೇಕು. ಹಾಗೆ ಇಲ್ಲಿ ನೋಡಿ, ಆಲೂಗಡ್ಡೆನ ಕುಕ್ಕರ್ಗೆ ಹಾಕಿ ಬೇಯಿಸ್ಕೋಬೇಕು. ಸೊ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3ರಿಂದ 4 ವಿಜಿಲ್ ಬರೆಸಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ಸೊ ಇದು 3ರಿಂದ 4 ವಿಸಿಲ್ವರೆಗೂ ಆಲೂಗಡ್ಡೆನ ಕುದಿಸ್ಕೋಬೇಕು ಸ್ನೇಹಿತರೆ. ನಂತರ ಸ್ಮ್ಯಾಶ್ ಮಾಡಿ ರುಚಿಯಾಗಿರುವಂಥ ಪರಾಟ ಮಾಡ್ಕೊಳ್ಳೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿ, ಎಲ್ರಿಗೂ ಇಷ್ಟ ಆಗುವಂಥದ್ದು. ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು 4 ವಿಸಿಲ್ ಬರಲಿ. ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಕುಕ್ಕರ್ ವಿಸಿಲ್ ಆಯಿತು ಸ್ನೇಹಿತರೆ, ಬಟಾಟೆ ಕೂಡ ಬೆಂದಿದೆ. ಈ ಕಡೆ ಮಸಾಲೆನ ರುಬ್ಕೊಂಬಿಡೋಣ ಬನ್ನಿ. ಮಸಾಲೆಗೆ ನೋಡಿ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ನಾನು, ಒಂದು 10ರಿಂದ 12 ಹಸಿಮೆಣಸಿಕಾಯಿ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ. ನೀವು ಖಾರ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಒಂದು 2 ಇಂಚಷ್ಟು ಅಲ್ಲನ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಹಾಗೆ ಲಿಂಬೆಹಣ್ಣು. ನೋಡಿ, ಮೊದಲಿಗೆ ಮೆಣಸಿಕಾಯಿನೆಲ್ಲನೂ ಹುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಹೊರಗಡೆ ಸೌಂಡ್ ಬರ್ತಾ ಇರೋದು ನನ್ನ ಮಗನ ಆಟ, ಕ್ರಿಕೆಟ್ ಆಡ್ತಾ ಇದ್ದಾನೆ ಅವನು.
ನೋಡಿರಿ ಹೇಗಿದೆ ಸೌಂಡು. ಅದ್ರ ಜೊತೆಗೆ ನೋಡಿ ಅಲ್ಲ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವನ್ನ ಜಾಸ್ತಿ ಹಾಕಬೇಡಿ, ಕಹಿ ಬಂದಂಗೆ ಆಗ್ಬಿಡುತ್ತದು. ಬೇಕು ಅಂದರೆ ಕಟ್ ಮಾಡಿ ಹಾಕ್ಕೊಳ್ಳಿ, ರುಬ್ಬಬೇಕಾದ್ರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನೋಡಿ ಸ್ವಲ್ಪ ಜೀರಿಗೆ, ಹಾಗೆ ನೋಡಿ ಸ್ವಲ್ಪ ದಪ್ಪ ಉಪ್ಪು, ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ನೋಡಿ ಸ್ನೇಹಿತರೆ, ತುಂಬ ರುಚಿ ಅನಿಸುತ್ತೆ. ಇವಾಗ ಇದನ್ನು ರುಬ್ಕೊಳ್ಳಿ. ಸ್ವಲ್ಪ ರುಬ್ಬಿದ ಮೇಲೆ ನೋಡಿ ಮಿಕ್ಕಿರೋ ಕೊತ್ತಂಬರಿನೂ ಹಾಕಿ ರುಬ್ಕೊಂಡ್ಬಿಡ್ತಾರೆ. ರುಬ್ಬಿ ಆಗಿದೆ. ಬೇಕಿದ್ದರೆ ಸ್ವಲ್ಪ ಪುದೀನಾನು ಸೇರಿಸ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿರುತ್ತೆ. ಬೆಂದಿರೋ ಬಟಾಟಿನೆಲ್ಲ ಸುಲಿದ್ಬಿಟ್ಟು ಇಟ್ಕೋತೀನಿ. ಇವಾಗ ಸಿಪ್ಪೆನೆಲ್ಲ ತೆಗೆದು ಸ್ಮ್ಯಾಶ್ ಮಾಡಬೇಕು ಕಂಪ್ಲೀಟಾಗಿ. ಸೊ ಬಟಾಟಿ ನೋಡಿ ಎಲ್ಲನೂ ಸಿಪ್ಪೆ ತೆಗೆದಾಗಿದೆ. ಈ ಕಡೆ ಸ್ವಲ್ಪ ಮಸಾಲೆನ ಒಗ್ಗರಣೆ ಕಟ್ಕೋಬೇಕು. ಹಾಗೇನೂ ಹಾಕೋಬೋದು ಸ್ನೇಹಿತರೆ, ಬಟ್ ಒಗ್ಗರಣೆ ಕೊಟ್ಟಾಗ ತುಂಬ ರುಚಿಯಾಗಿರುತ್ತೆ. ಒಂದೆರಡು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಸಾಸಿವೆ, ಸಿಡಿದ್ಮೇಲೆ ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ ನೋಡಿ ಸ್ವಲ್ಪ ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ಸಾಸಿವೆ ಇದಕ್ಕೆ ನೋಡಿ ಏನು ಹಸಿ ಖಾರ ರುಬ್ಬಿಟ್ಕೊಂಡಿರ್ತೀವಲ್ಲ ಇದನ್ನು ಹಾಕೋದು. ಸೊ ಖಾರ ಎಲ್ಲ ಹಾಕಿದೆ ಸ್ನೇಹಿತರೆ. ಸ್ವಲ್ಪ ಇದು ಖಾರ ನೋಡಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅವಾಗ ಇನ್ನೂ ಟೇಸ್ಟು ರುಚಿಯಾಗಿರುತ್ತೆ ನೋಡಿ. ನೋಡಿ ಬಟಾಟಿನ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಕೂಡ ಆಯಿತು. ಇದಕ್ಕೆ ನೋಡಿ ನಾನಿಲ್ಲಿ ಸ್ವಲ್ಪ ನಿಂಬೆ ರಸನ ಹಾಕ್ಕೊಳ್ತಾ ಇದ್ದೀನಿ, 2 ಸ್ಪೂನಷ್ಟು. ಆಪ್ಷನಲ್ಲು ಸ್ನೇಹಿತರೆ, ಬೇಕು ಅಂದರೆ ಹಾಕ್ಕೊಳ್ಳಿ, ಬಟ್ ಕಟ್ಟಾ ಮೀಠ ಟೇಸ್ಟ್ ಒಂಥರ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ನೋಡಿ ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆನೆಲ್ಲ ಸೇರಿಸ್ತಾ ಇದ್ದೀನಿ.
ಸೊ ಇದೆಲ್ಲ ಸೇರಿಸಿದ್ಮೇಲೆ ನೋಡಿ, ಸ್ಮ್ಯಾಶ್ ಮಾಡಿರೋ ಬಟಾಟಿನೆಲ್ಲ ಸೇರಿಸಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಹಿಟ್ಟಿಗೂ ಉಪ್ಪು ಹಾಕಿರ್ತೀವಿ ಸ್ನೇಹಿತರೆ, ಹಾಗೆ ಮಸಾಲೆ ರುಬ್ಬಬೇಕಾದ್ರೂ ಉಪ್ಪು ಹಾಕಿರ್ತೀವಿ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ನೋಡಿ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಮಸಾಲೆ ಎಲ್ಲ ಇದಕ್ಕೆ ಹತ್ತಿರಂಗೆ ಆಗಬೇಕು. ಇದು ಗ್ಯಾಸ್ನ ನಾನು ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿ ಸ್ನೇಹಿತರೆ, ಮಸಾಲೆ ಬಟಾಟೆ ಎಲ್ಲ ಕೋಟಾಗಬೇಕು ಆ ಥರ ನೋಡಿ ಚೆನ್ನಾಗಿ. ನೀವು ಹಸಿ ಖಾರ ಬೇಡ ಅಂದರೆ ಒಣ ಖಾರದ ಪುಡಿನೂ ಹಾಕಿ ಮಾಡ್ಕೋಬೋದು. ಹಿಟ್ಟನ್ನ ನಿಮ್ಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರಕ್ಕೆ ನೋಡಿ ನಾನು ಉರುಳೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲಟ್ಟಿಸ್ಬಿಟ್ಟು ನಿಮಗೆ ಸ್ಟಫಿಂಗ್ ನೋಡಿಕೊಂಡು ಮತ್ತೆ ನೋಡಿ ಸ್ವಲ್ಪ ಮೇಲೆ ಕೆಳಗೆ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಜಾಸ್ತಿ ಭಾರ ಹಾಕಬೇಡಿ, ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ. ಆಲೂ ಪರೋಟ ರೆಡಿ. ಇವಾಗ ಇದನ್ನು ನೋಡಿ ತೆವೆ ಮೇಲೆ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಸ್ವಲ್ಪ ಅದು ತೆವೆಗೆ ಅಂಟ್ಕೊಂಡಂಗಾಗುತ್ತೆ. ತುಪ್ಪ, ಎಣ್ಣೆ ನಿಮಗೇನು ಬೇಕೋ ಹಚ್ಕೋಬೋದು. ಬೆಣ್ಣೆ ಇದಕ್ಕೆ ಬೆಸ್ಟ್ ಆಪ್ಷನ್ ಸ್ನೇಹಿತರೆ. ಮೇಲ್ಗಡೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟ್ ಇರುತ್ತೆ. ಬಟ್ ಮನೇಲಿ ಇವಾಗ ಬೆಣ್ಣೆ ಇಲ್ಲ, ಸೊ ನಾವು ತುಪ್ಪ ಹಚ್ಕೊಂಡು ಇಲ್ಲ ಸ್ಕೆಚಪ್ ಹಚ್ಕೊಂಡು ತಿನ್ನೋರು ತಿಂತಾರೆ. ಸೊ ಗರ್ಮಾ ಗರಂ ಆಲೂ ಪರೋಟ ರೆಡಿ. ಸೊ ಸ್ನೇಹಿತರೆ ನೋಡಿ, ಬಿಸಿ ಬಿಸಿ ಗರ್ಮಾ ಗರಂ ಆಲೂ ಪರೋಟ ರೆಡಿ. ಸೊ ಎಲ್ಲರೂ ತಿಂತಾ ಇದ್ದಾರೆ.
ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಸ್ನೇಹಿತರೆ, ಆಲೂ ಪರೋಟ ರೆಡಿ. ಅದ್ರ ಜೊತೆಗೆ ನೋಡಿ ಟೊಮೆಟೊ ಕೆಚಪ್ಪು. ಸೊ ತುಂಬಾ ಟೇಸ್ಟಿಯಾಗಿದೆ. ಸೊ ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮನೇಲೇ ಮಾಡ್ಕೊಳ್ಬೋದು, ಹೆಲ್ದಿಯಾಗಿ. ಸ್ವಲ್ಪ ಆಲೂಗಡ್ಡೆನ ಜಾಸ್ತಿ ಹಾಕಿ ದಪ್ಪದಾಗಿ ಲಟ್ಟಿಸ್ಕೊಂಡು, ತುಂಬಾ ದಪ್ಪಲ್ಲ ಸ್ನೇಹಿತರೆ, ಮಂದಕ್ಕಿರುತ್ತೆ ಅಷ್ಟೆ. ಬಟ್ ಟೇಸ್ಟ್ ತಿನ್ನಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಸೊ I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದರೆ ಚಾನಲ್ನ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.